ನಮಸ್ಕಾರ, ನನ್ನ ಹೆಸರು ಗಣೇಶ್ ನಿಡ್ವಣ್ಣಾಯ ಅಂತ. kadaba ತಾಲೂಕು ಪುಣ್ಚಪಾಡಿ ಗ್ರಾಮದ ಕುಮಾರಮಂಗಲ ನಿವಾಸಿ ನಾನು. ನಾನೊಂದು ಕೃಷಿಕ. ನಾನು 8 ಎಕರೆಯಷ್ಟು ಗದ್ದೆ, ಒಂದು 20 ಎಕರೆಯಷ್ಟು ಅಡಿಕೆ ತೋಟ, ಒಂದು 15-20 ಎಕರೆಯಷ್ಟು ರಬ್ಬರ್ ತೋಟ ಮಾಡಿಕೊಂಡು ಕೃಷಿ ಜೀವನವನ್ನು ನಡೆಸ್ತಾ ಇದ್ದೇನೆ. ಬಹುಶಃ ನಾನು ಈ ಅಮೃತ ಸಾವಯವ ಗೊಬ್ಬರ ಅಕ್ಷಯದವರದು, ಬಹುಶಃ ಈ ಗೊಬ್ಬರ ನನಗೆ ಪರಿಚಯ ಆದ್ದು ಈ ಕಂಪನಿಯ ಡೀಲರ್ ಶ್ರೀದೇವಿ ಅಂತ ಹೇಳುವಂಥ ಒಂದು ನಿಂತಿಕಲ್ಲಿನಲ್ಲಿ ಒಂದು ತಿಮ್ಮಪ್ಪರೈಗಳ ಒಂದು ಕೃಷಿ ಪರಿಕರಗಳ ಅಂಗಡಿ ಇದೆ. ಇವರು ನನ್ನ ಕಾಂಟ್ಯಾಕ್ಟ್ ಮಾಡಿ ಈ ರೀತಿ ಇದೆ ಒಂದು ಗೊಬ್ಬರ, ನೀವು ಬಳಸ್ಬೋದಾ ಅಂತ ಕೇಳಿದರು. ಹಾಗಾಗಿ ಅವರ ಮುಖಾಂತರ ನಿಂತಿಕಲ್ಲಿನ ಶ್ರೀದೇವಿ ಆಗ್ರೋದಿಂದ ನಾನು ಈ ಗೊಬ್ಬರವನ್ನು ಪರ್ಚೇಸ್ ಮಾಡ್ತಾ ಇದ್ದೇನೆ. ಇದನ್ನು ಭಾಳ ಒಂದು ಉತ್ತಮ ಗೊಬ್ಬರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂತ ಹೇಳಿದರೆ ನಾನು ಬಹಳಷ್ಟು ಗೊಬ್ಬರಗಳನ್ನು ನನ್ನ ಒಂದು ತೋಟಕ್ಕೆ ನಾನು ಉಪಯೋಗ ಮಾಡ್ತಾ ಇದ್ದೆ. ಸಾವಯವ ರೂಪದಲ್ಲಿ ಸಿಗುವಂತಹ ಈ ಜೀವಾಣುಗಳನ್ನು ಕೂಡಿದಂತಹ ಈ ಗೊಬ್ಬರ ಒಂದು ಉತ್ತಮವಾಗಿ ನನಗೆ ನನ್ನ ತೋಟಕ್ಕೆ ಒಂದು ಫಲಿತಾಂಶವನ್ನು ಕೊಟ್ಟಿದೆ ಅಂತ ಹೇಳಲಿಕ್ಕೆ ಸಂತಸ ಪಡ್ತೇನೆ. ಬಹುಶಃ ನಾನು ಕಳೆದ ಸಾಲಿನಲ್ಲಿ ನನ್ನ ಒಂದು 10 ಎಕರೆಯಷ್ಟು 4000 ಗಿಡ ಇರುವಂಥ ಒಂದು ತೋಟಕ್ಕೆ ಇದನ್ನು ಉಪಯೋಗ ಮಾಡಿದ್ದೇನೆ. ಬಹುಶಃ ಒಂದು ಉತ್ತಮವಾದಂತಹ ಒಂದು ರಿಸಲ್ಟ್ ನನಗೆ ಕಂಡು ಬರ್ತಾ ಇದೆ ಇದರಲ್ಲಿ. ಬಹುಶಃ ನಾನು ಯಾವುದೇ ಗೊಬ್ಬರವನ್ನು ಬಳಸೋಕ್ಕಿಂತ ಮುಂಚಾಗಿ ನಾನು ಸಾವಯವ ಗೊಬ್ಬರವನ್ನು ಆ ಕಂಪನಿಗೆ ಹೋಗಿ ನಾನು ನೋಡ್ತೇನೆ, ಅಲ್ಲಿ ಒಂದು ವಿಷಯ ಏನು, ಯಾವ ರೀತಿ ಅದನ್ನು ಪ್ರೊಡಕ್ಷನ್ ಮಾಡ್ತಾರೆ, ಇದು ಯಾವ ರೀತಿ ನಮಗೆ ಪ್ರಯೋಜನಕ್ಕೆ ಬರ್ಬೋದು ಅಂತ ಹೇಳೋದನ್ನು ನೋಡಲಿಕ್ಕೆ ನಾನು ವಿಸಿಟ್ ಮಾಡ್ತೇನೆ. ಬಹುಶಃ ಕಂಪನಿಯವರ ಆಫರ್ ಪ್ರಕಾರ ನಾವು ಒಂದಷ್ಟು ಜನ ನಮ್ಮ ಸವಣೂರು ಸಹಕಾರಿ ಸಂಘದ ಅಧ್ಯಕ್ಷ ಆಗಿರುವಾಗ ನನ್ನನ್ನು ಕೂಡ ಕರೆದಿದ್ದರು, ಬನ್ನಿ ನೀವು ನೋಡಿ, ನಮ್ಮ ಕಂಪನಿ ನೋಡಿ, ಆಮೇಲೆ ನೀವು ನಮ್ಮ ಗೊಬ್ಬರವನ್ನು ಬಳಸಿ ಅಂತ ಹೇಳಿದರು. ಆ ಪ್ರಕಾರ ಒಂದು ದಿನ ಅಲ್ಲಿಗೆ ಹೋಗಿ ಇಡೀ ಕಂಪನಿಯನ್ನು ನಾವು ವಿಸಿಟ್ ಮಾಡಿದ್ದೇವೆ. ಒಂದು ಅವರ ಪ್ರೊಡಕ್ಷನ್ ಯೂನಿಟ್, ಅಲ್ಲಿರುವ ಐಟಮ್ಗಳು ಎಲ್ಲವನ್ನು ನೋಡಿ ಮನವರಿಕೆ ಆಗಿ ನಾನು ಇದನ್ನು ಬಳಸಿದ್ದು. ಬಹುಶಃ ಉತ್ತಮ ಫಲಿತಾಂಶವನ್ನು ಕೊಟ್ಟಿದೆ. ಎಲೆಚುಕ್ಕಿ ರೋಗದ ನಡುವೆಯೂ ಉತ್ತಮ ಇಳುವರಿ ಇದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬೇರೆ ಯಾವುದೇ ಗದ್ದೆಗೆ ಇನ್ನು ಮುಂದಕ್ಕೆ ಬಳಸಬೇಕು ಅಂತ ಇದ್ದೇನೆ. ಬಹುಶಃ ನನ್ನ ಒಟ್ಟು 25 ಎಕರೆ ಅಡಿಕೆ ತೋಟದಲ್ಲಿ 10 ಎಕರೆಗೆ ಈ ಗೊಬ್ಬರವನ್ನು ಬಳಸಿದ್ದೇನೆ. ಈ ವರ್ಷದ ಫಲಿತಾಂಶ ಉತ್ತಮವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.